ಯಾವುದಾದ್ರೂ ಒಂದು ಸರ್ಕಾರಿ ಕಟ್ಟಡವನ್ನು ಕಟ್ಟಿದರೆ ಅಥವಾ ಕಾಮಗಾರಿ ಮಾಡಿದರೆ ಅದೊಂದು ಹತ್ತಾರು ವರ್ಷ ಬಾಳಿಕೆ ಬರ್ತದೆ. ಯಾವುದಾದ್ರೂ ಒಂದು ಕಟ್ಟಡವನ್ನು ಕಟ್ಟಿದರೆ ಒಂದು 50-60 ವರ್ಷ ಬಾಳಿಕೆ ಬರ್ತದೆ ಅನ್ನೋ ನಂಬಿಕೆ ಇರ್ತದೆ. ಯಾಕಂದರೆ ಏನು ಈ ಸರ್ಕಾರಿ ಕೆಲಸಗಳನ್ನ ಮಾಡೋಂಥ ಗುತ್ತಿಗೆದಾರರು, ಕ್ಲಾಸ್ 1 ಕಾಂಟ್ರಾಕ್ಟ್ರು, ಏನು ಒಳ್ಳೆ ಕೆಲಸ ಮಾಡಿದವ್ರು ಇರ್ತಾರೆ. ಇಂಜಿನಿಯರ್ಸ್ ಕೂಡ, ಸರ್ಕಾರಿ ಇಂಜಿನಿಯರ್ಸ್ ಕೂಡ ಕ್ವಾಲಿಫೈಡ್ ಇಂಜಿನಿಯರ್ಸ್ ಇರ್ತಾರೆ. ಆದರೆ ಬೀದರ್ನಲ್ಲಿ ಕಟ್ಟಿದ ಈ ಒಂದು ಕಟ್ಟಡ ಕಟ್ಟಿದ ಒಂದು 2-3 ವರ್ಷಕ್ಕೇ ಬಿದ್ದೋಗಿದೆ ಅಂದರೆ ನೀವು ನಂಬೋಕ್ಕೂ ಕೂಡ ಸಾಧ್ಯವಾಗಲ್ಲ. ಯಾಕಂದರೆ ನಾವಿವತ್ತು ಬೀದರ್ನ ಸರ್ಕಾರಿ ಪಾಲಿಟೆಕ್ನಿಕ್ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಅಂತ ಏನು ಹೇಳ್ತಾರೆ, ಆ ಕಾಲೇಜ್ನ ಹಿಂದ್ಗಡೆ ಭಾಗ ಅಂದರೆ ಕಾಂಪೌಂಡ್ ಹತ್ರ ಇದ್ದೀವಿ. ನೋಡ್ತಿರ್ಬೋದು ನೀವು, ಮೊನ್ನೆ ಒಂದು 2 ದಿನ ಏನು ಬೀದರ್ನಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ಗಂಟೆ ಮಳೆ ಸುರಿತು. ಈ ಮಳೆಗೆ ಈ ಕಾಂಪೌಂಡ್ ಕಂಪ್ಲೀಟಾಗಿ ಬಿದ್ದೋಗಿದೆ. ಅಂದರೆ ಏನು ಈ ಹಿಂದೆ ಇಲ್ಲಿ BCM hostel ಇದೆ, ಅದೇ ರೀತಿ ಇಲ್ಲಿ engineering college, government engineering college, ಈ ಕಾಲೇಜಿನ ಹಿಂಭಾಗದಲ್ಲಿ ಕಟ್ಟಿದಂಥ ಕಾಂಪೌಂಡ್ ಬಿದ್ದೋಗಿದೆ. ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ವೈಜ್ಞಾನಿಕವಾಗಿ ಇಲ್ಲಿನ ಇಂಜಿನಿಯರ್ಗಳು ಹಾಗೂ ಗುತ್ತಿಗೆದಾರರು ಇದನ್ನ ಕಾಂಪೌಂಡ್ ಕಟ್ಟಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಇಲ್ಲಿ ಒಂದು ಕಾಂಪೌಂಡ್ ನಿರ್ಮಿಸ್ಬೇಕಂದ್ರೆ ಅಥವಾ ಯಾವುದೋ ಒಂದು ಗೋಡೆ ನಿರ್ಮಿಸ್ಬೇಕಂದ್ರೆ ಅದಕ್ಕೆ ಬೇಸ್ಮೆಂಟ್ ಇರಬೇಕು. ಆದರೆ ಇಲ್ಲಿ ಕಟ್ಟಿರೋದೇ ಇದು ಇಲ್ಲಿಂದಾನೆ. ಇಲ್ಲಿ ನೋಡ್ತಿರ್ಬೋದು ನೀವು, ತೋರ್ಸಪ್ಪ ಇಲ್ಲಿ ನೋಡಿ, ಕೆಳಗಡೆ ಯಾವುದೇ ರೀತಿಯಂಥ ಬೇಸ್ಮೆಂಟ್ ಇಲ್ಲ. ಅಂದರೆ ಎಷ್ಟೆಲ್ಲ ರೀತಿಯಾಗಿ ಇಲ್ಲಿ ತುಂಬ ಇದ್ರಾಗ ಇಲ್ಲಿ ಕೆಲಸ ಮಾಡಿದಾರೆ ಅಂತ ನೋಡ್ತಿರ್ಬೋದು ನೀವು. ಏನೂ ಇಲ್ಲ ಇಲ್ಲಿ. ಆದರೆ ಇದಕ್ಕೆ ಮಾತ್ರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಾಲೇಜನ್ನು ಕಟ್ಟಿಸ್ತಾರೆ, ಅದಕ್ಕೊಂದು ಕಾಂಪೌಂಡನ್ನು ಹಾಕ್ತಾರೆ. ಏನು ಬರೀ 2 ದಿನ ಮಳೆ ಬಂದಿದ್ದಕ್ಕೆ ಬಿದ್ದಿದೆ ಇದು. ನೋಡ್ತಿರ್ಬೋದು ನೀವು. ಈಗ ಎಚ್ಚೆತ್ಕೊಂಡಂಥ ಇಲ್ಲಿನ ಕಾಲೇಜ್ನವರು ಈಗ ಇದಕ್ಕೆ ಬೇಸ್ಮೆಂಟ್ ಹಾಕಿ ಇದಕ್ಕೆ ಒಳ್ಳೆ ರೀತಿಯಾಗಿ ಮಾಡೋಕ್ಕೆ ಹೊಟ್ಟಿದ್ದಾರೆ. ಇದು ಕೇವಲ ಕಾಂಪೌಂಡ್ ಬಿದ್ದಿದ್ದಕ್ಕೆ ಏನೋ ಒಳ್ಳೇದಾಯಿತು. ಒಂದು ವೇಳೆ ಇದು ಕಾಲೇಜಿನ ಕಟ್ಟಡಕ್ಕೆ ಏನಾದರೂ ಈ ರೀತಿ ಆಗ್ಬಿಟ್ಟಿದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ನಿತ್ಯ ಇಲ್ಲಿ ಶಾಲೆಗೆ ಬಂದಿರ್ತಾರೆ, ಪಾಠ ಕಲೀಲಿಕ್ಕೆ ಬಂದಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆದರೆ ಯಾರು ಹೊಣೆ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ನೋಡ್ತಿರ್ಬೋದು ನೀವು ಕಾಂಪೌಂಡ್ ಯಾವ ರೀತಿಯಾಗಿ ಬಿದ್ದೋಗಿದೆ ಅಂತ. ಇದು ಇಲ್ಲಿನ ಏನು ಇಂಜಿನಿಯರಿಂಗ್ ಕಾಲೇಜ್ ಹಿಂಭಾಗದ ದೃಶ್ಯಗಳು ಇವು ನೋಡ್ತಿರ್ಬೋದು ನೀವು. ಬರೀ ಮಳೆ ಬಂದಿದ್ದಕ್ಕೆ ಬಿದ್ದೋಗಿದೆ. ಏನಪ್ಪ ಅಂತ ಮಳೆ ಪ್ರವಾಹ ಆಗೋ ರೀತಿಯಲ್ಲಿ ಏನು ಬಂದಿಲ್ಲ. ಸುಮ್ಮನೆ ಏನೋ ಒಂದು ಅರ್ಧ ಗಂಟೆ ಏನು ಮೈಸೂರು ಕೊಡಗು ಭಾಗದಲ್ಲಿ ನಿತ್ಯವೂ ಬರ್ತಿರ್ತೀವಿ ಇಷ್ಟು ಮಳೆ. ಆದರೆ ಬೀದರ್ನಲ್ಲಿ ಕೇವಲ 2 ದಿನಕ್ಕೆ ಬಿದ್ದಿದೆ. ನೋಡ್ತಿರ್ಬೋದು ನೀವು ಇಲ್ಲಿ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅಂತ. ಇದಕ್ಕೆ ಬೇಸ್ಮೆಂಟೇ ಇಲ್ಲ ಸ್ವಾಮಿ. ನೋಡಿ, ಫಿನಿಶಿಂಗ್ ಮಾಡಿ ಏನು ಕೇವಲ ಒಂದು 3-4 ವರ್ಷಗಳ ಹಿಂದೆ ಈ ಕಟ್ಟಡವನ್ನು ಮಾಡಿರ್ತಾರೆ. ಆದರೆ ಈ ಕಟ್ಟಡ ಯಾವ ರೀತಿಯಾಗಿ ಬಿರುಕು ಬಿಟ್ಟಿದೆ, ಯಾವ ರೀತಿಯಾಗಿ ಬಿದ್ದಿದೆ ಅಂತ ನೋಡ್ತಿರ್ಬೋದು ನೀವು. ನೋಡಬೇಕು, ಇದಕ್ಕೆ ಯಾರು ಹೊಣೆ ಎಂಬುದು ಇನ್ನೂ ಉತ್ತರ ಸಿಕ್ಕಿಲ್ಲ. ಯಾಕಂದರೆ ಪ್ರಾಂಶುಪಾಲರು ಕನೆಕ್ಟ್ ಏನು ಕರೆ ಮಾಡಿ ಕೇಳಿದಾಗ ಸರ್ ಇದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ ಅಂತ ಮಾತ್ರ ಹೇಳ್ತಿದ್ದಾರೆ ಹೊರತು ಯಾವುದೇ ಉತ್ತರಗಳು ದೊರೀತಿಲ್ಲ. ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಉಸ್ತುವಾರಿ ಸಚಿವರು ಏನು ಹೇಳ್ತಾರೆ, ಈ ಕಾಮಗಾರಿ ಮಾಡಿದವ್ರ ವಿರುದ್ಧ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡಬೇಕಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನಗೆರೆ, Uttar Karnataka news, Bidar.